ವಿದ್ಯಾರ್ಥಿಗಳೇ, ಅಭ್ಯಾಸ 9.1ರ ಏಳನೇ ಪ್ರಶ್ನೆಯನ್ನು ನೋಡೋಣ. 20 ಮೀಟರ್ ಎತ್ತರದ ಕಟ್ಟಡವೊಂದರ ಮೇಲೆ ಸ್ಥಾಪಿಸಲಾದ ಪ್ರಸರಣೆಯ ಗೋಪುರವೊಂದರ ಮೇಲ್ತುದಿ ಮತ್ತು ಪಾದಗಳನ್ನು ನೆಲದ ಮೇಲಿನ ಒಂದು ಬಿಂದುವಿನಿಂದ ನೋಡಿದಾಗ ಉನ್ನತ ಕೋನಗಳು ಕ್ರಮವಾಗಿ 60 ಡಿಗ್ರಿ ಮತ್ತು 45 ಡಿಗ್ರಿ ಇದೆ. ಪ್ರಸರಣೆಯ ಗೋಪುರದ ಎತ್ತರವನ್ನು ಕಂಡುಹಿಡಿಯಿರಿ ಅಂತ ಇದೆ. ಪರಿಹಾರವನ್ನು ನೋಡೋದಾದರೆ ಇದಕ್ಕೆ ನಾವೊಂದು ಚಿತ್ರವನ್ನು ಹಾಕ್ಕೊಳ್ಬೇಕಾಗತ್ತೆ ಮಕ್ಕಳೇ. ನೋಡಿ ಮಕ್ಕಳೇ, 20 ಮೀಟರ್ ಎತ್ತರದ ಕಟ್ಟಡವೊಂದರ ಮೇಲೆ, ಹಾಗಾದರೆ ಒಂದು ಕಟ್ಟಡದ ಚಿತ್ರವನ್ನು ನಾವಿಲ್ಲಿ ಬರಿಬೇಕಾಗತ್ತೆ. ನೋಡಿಲ್ಲಿ ಆಯತಾಕಾರದಲ್ಲಿ ಒಂದು ಕಟ್ಟಡದ ಚಿತ್ರ ಇರಲಿ ಅಂತ ಅಂದ್ಕೊಳ್ಳೋಣ ಮಕ್ಕಳೇ. ಈ ರೀತಿ ಒಂದು ಕಟ್ಟಡದ ಚಿತ್ರವನ್ನು ಬರೆದಿದ್ದೀನಿ. ಈ ಕಟ್ಟಡವೊಂದರ ಮೇಲೆ ಸ್ಥಾಪಿಸಲಾದ ಪ್ರಸರಣೆಯ ಗೋಪುರವೊಂದರ, ಅಂದರೆ ಈ ಕಟ್ಟಡದ ಮೇಲೆ ಒಂದು ಪ್ರಸರಣ ಗೋಪುರ ಇದೆ ಅಂತ ಅಂದ್ಕೊಳ್ಳೋಣ ಮಕ್ಕಳೇ. ಗುರುತಿಸ್ಕೊಂಬಿಡೋಣ ಮಕ್ಕಳ. ಎ, ಈ ಪಾಯಿಂಟನ್ನು ನಾವು ಬಿ ಅಂತ ಕರ್ಕೊಳ್ತಾ ಇದ್ದೀನಿ. ಈ ಪಾಯಿಂಟನ್ನು ಸಿ ಅಂತ ಕರ್ಕೊಳ್ಳೋಣ ಮಕ್ಕಳೇ. ನೆಕ್ಸ್ಟು ಇಲ್ಲಿ ಡಿ ಅಂತ ಕರ್ಕೊಂಡಿರೋಣ. ನೆಲದ ಮೇಲಿನ ಒಂದು ಬಿಂದು ಸಿ ಡಿ ಅನ್ನೋದು ನೆಲ ಆಗಿರಲಿ, ಡಿ ಅನ್ನೋದು ನೆಲದ ಮೇಲಿನ ಒಂದು ಬಿಂದು ಆಗಿರಲಿ ಮಕ್ಕಳೇ. ಬಿ ಸಿ ಅನ್ನೋದೇನು ಕಟ್ಟಡ, ಸರಿನಾ? 20 ಮೀಟರ್ ಎತ್ತರ ಅಂತ ಅವರೇ ಕೊಟ್ಟಿದ್ದಾರೆ. ಹಾಗಾದರೆ ಈ ಕಟ್ಟಡದ ಎತ್ತರ ಎಷ್ಟಿದೆ ಮಕ್ಕಳೇ? 20 ಮೀಟರ್ ಇದೆ ಅಂತ ಅವರೇ ಕೊಟ್ಟಿದ್ದಾರೆ. ಈ ರೀತಿ ಸ್ಥಾಪಿಸಲಾದ ಪ್ರಸರಣೆಯ ಗೋಪುರವೊಂದರ ಮೇಲ್ತುದಿ ಮತ್ತು ಪಾದಗಳನ್ನು, ಅಂದರೆ ಮೇಲ್ತುದಿ ಅಂದರೆ ಎ, ಪಾದ ಅಂದರೆ ಬಿ, ಮೇಲ್ತುದಿಯನ್ನು ನೋಡಿದಾಗ ನೆಲದ ಮೇಲಿನ ಒಂದು ಬಿಂದುವಿನಿಂದ ನೋಡಿದಾಗ, ಅಂದರೆ ಬಿ ಡಿ ಬಿಂದುವಿನಿಂದ ನೋಡಿದಾಗ ಉನ್ನತ ಕೋನ ಏನಾಗುತ್ತೆ ಮಕ್ಕಳೇ? 60 ಡಿಗ್ರಿ ಬರುತ್ತೆ. ಅಂದರೆ ಈ ಪಾಯಿಂಟಿಂದ ಪ್ರಸರಣೆ ಗೋಪುರ ಎ ಬಿಯ ಮೇಲ್ತುದಿ ಅಂದರೆ ಎ, ಅದನ್ನು ನೋಡಿದಾಗ ಉನ್ನತ ಕೋನ ಎಷ್ಟಾಗುತ್ತೆ ಮಕ್ಕಳೇ? 60 ಡಿಗ್ರಿ ಆಗುತ್ತೆ. ನೋಡಿ, ಫಸ್ಟ್ ಅದನ್ನು ಬರ್ಕೊಂಡ್ಬಿಡ್ತಾ ಇದ್ದೀನಿ. ಈಗ ಎಷ್ಟು ಕೋನ ಉಂಟಾಗಿರುತ್ತೆ ಮಕ್ಕಳೇ? ಇಲ್ಲಿ ಉನ್ನತ ಕೋನ 60 ಡಿಗ್ರಿ ಉಂಟಾಗಿರುತ್ತೆ, ಸರಿನಾ ಮಕ್ಕಳ? ನಂತರ ಪಾದವನ್ನು ನೋಡಿದಾಗ ನೋಡಿ, ಇದು ಪಾದ ಬಿ, ಇದನ್ನು ನೋಡಿದಾಗ ಉನ್ನತ ಕೋನ ಎಷ್ಟು ಉಂಟಾಗಿರುತ್ತೆ? 45 ಡಿಗ್ರಿ ಉಂಟಾಗಿರುತ್ತೆ. ಹಾಗಾದರೆ ಬಿಯನ್ನು ಡಿಯಿಂದ ನೋಡಿದಾಗ, ಇಲ್ಲಿ ನೋಡಿದಾಗ ಈ ಭಾಗದಲ್ಲಿ ಉಂಟಾಗುತ್ತಲ್ಲ ಕೋನ, ಎಷ್ಟು ಡಿಗ್ರಿ ಇರುತ್ತೆ ಮಕ್ಕಳೇ? ಇಲ್ಲಿ 45 ಡಿಗ್ರಿ ಅಂತ ಅವರೇ ಕೊಟ್ಟಿದ್ದಾರೆ. ಸರಿನಾ ಮಕ್ಕಳ? ನೀವೇನು ಕಂಡುಹಿಡಿಬೇಕು? ಪ್ರಸರಣೆಯ ಗೋಪುರದ ಎತ್ತರವನ್ನು ಕಂಡುಹಿಡಿಯಿರಿ. ಅಂದರೆ ಎ ಬಿಯ ಎತ್ತರವನ್ನು ಕಂಡುಹಿಡಿಬೇಕು. ಎ ಬಿಯ ಅಳತೆಯನ್ನು ನಾವಿಲ್ಲಿ ಕಂಡುಹಿಡಿಯಬೇಕಾಗತ್ತೆ ಮಕ್ಕಳೇ. ಏನೇನು ಕೊಟ್ಟಿದ್ದಾರೆ ಅಂತ ನೋಡೋಣ ಮಕ್ಕಳ. ಎ ಬಿ ಅನ್ನೋದೇನು?
ಪ್ರಸರಣೆಯ ಗೋಪುರದ ಎತ್ತರ, ಪ್ರಸರಣ ಗೋಪುರದ ಎತ್ತರ. ಹಾಗೆಯೇ BC ಅನ್ನೋದೇನು ಮಕ್ಕಳ? ಕಟ್ಟಡ. BC ಅನ್ನೋದು ಕಟ್ಟಡದ ಎತ್ತರ, ಕಟ್ಟಡದ ಎತ್ತರ. ನೋಡಿ, ಕಟ್ಟಡದ ಎತ್ತರದ ವ್ಯಾಲ್ಯೂನ ನಿಮಗೆ ಕೊಟ್ಟಿದ್ದಾರೆ ಅವರು 20 ಮೀಟರ್ ಅಂತ. ಓಕೆ, ಇಲ್ಲಿ ನಿಮಗೆ ಎರಡು ಲಂಬಕೋನ ತ್ರಿಭುಜಗಳು ಕಾಣಿಸುತ್ತೆ ಮಕ್ಕಳೇ. ತ್ರಿಭುಜ ACD ಅನ್ನೋದೊಂದು, ತ್ರಿಭುಜ BCD ಅನ್ನೋದೊಂದು. ಸರಿನಾ ಮಕ್ಕಳ? ನೋಡಿ, ಕಟ್ಟಡವನ್ನು BC ಅಂತ ಗುರುತಿಸಿದ್ದೀನಲ್ಲ, ಆ ಭಾಗವನ್ನು ಈ ರೀತಿ ಲೈನನ್ನು ಎಳ್ಕೊಂಡಿದ್ದೀನಿ ಅಷ್ಟೇ ಮಕ್ಕಳೇ. ಈಗ ಎರಡು ಲಂಬಕೋನ ತ್ರಿಭುಜದಲ್ಲಿ ಒಂದು ಲಂಬಕೋನ ತ್ರಿಭುಜವನ್ನು ತಗೋಣ ಮಕ್ಕಳ. ತ್ರಿಭುಜ A first ಇದನ್ನು ತಗೋಣ ಮಕ್ಕಳೇ. ಯಾಕೆಂತಂದರೆ BCಯ ವ್ಯಾಲ್ಯೂನ ಅವ್ರು ಕೊಟ್ಟಿದ್ದಾರಲ್ವಾ, BC ವ್ಯಾಲ್ಯೂನ ಕೊಟ್ಟಿರೋದ್ರಿಂದ ನಾವು CDಯ ವ್ಯಾಲ್ಯೂನ ಈಸಿಯಾಗಿ ಕಂಡುಹಿಡ್ಕೊಳ್ಬೋದು. ಅದಕ್ಕೋಸ್ಕರ ಈ ಲಂಬಕೋನ ತ್ರಿಭುಜವನ್ನು ತಗೊಳ್ತಾ ಇದ್ದೀನಿ. BCD. Tribhuja BCDಯಲ್ಲಿ ಲಘುಕೋನ ಯಾವುದು ಮಕ್ಕಳೇ? 45 ಡಿಗ್ರಿ. ಹಾಗಾದರೆ ಲಘುಕೋನ ಥೀಟಾ ಅಂತ ತಗೊಳ್ತಾ ಇದ್ದೀನಿ. ಥೀಟಾ is equal to 45 degree. ಥೀಟಾಕ್ಕೆ ಅಭಿಮುಖವಾಗಿರುವಂಥ ಬಾಹು BC, ಥೀಟಾದ ಪಾರ್ಶ್ವಬಾಹು CD ಆಗಿದೆ. ಹಾಗಾದರೆ ಅಭಿಮುಖ ಬಾಹು ಮತ್ತು ಪಾರ್ಶ್ವಬಾಹುಗೆ ಸಂಬಂಧಪಟ್ಟಂತೆ ನಾವು ಟ್ಯಾನ್ ಥೀಟಾದ ಅನುಪಾತವನ್ನು ಹಾಕ್ಬೋದು. ಏಕೆಂದರೆ BCಯ ಅಳತೆಯನ್ನು ಅವರು ಕೊಟ್ಟಿದ್ದಾರೆ. Tan theta is equal to ಸೂತ್ರ ನೆನಪು ಮಾಡ್ಕೊಳ್ಳಿ ಮಕ್ಕಳೇ, ಅಭಿಮುಖ ಬಾಹು ಡಿವೈಡ್ ಬೈ ಪಾರ್ಶ್ವಬಾಹು. ಅಕ್ಷರಗಳಲ್ಲಿ ಬರಿತಾ ಇದ್ದೀನಿ ಮಕ್ಕಳೇ. ಅಭಿಮುಖ ಬಾಹು ಯಾವುದು? BC. ಥೀಟಾಗೆ ಎದುರುಗಡೆ ಇರುವಂಥ ಬಾಹುವನ್ನು ಅಭಿಮುಖ ಬಾಹು ಅಂತ ಕರಿತೀವಿ. ಪಾರ್ಶ್ವಬಾಹು ಅಂತಂದರೆ CD. ನೋಡಿ, ಟ್ಯಾನ್ ಥೀಟಾ ಅಂದರೆ 45 ಡಿಗ್ರಿ ಅಂತ ನಿಮಗೆ ಗೊತ್ತಿದೆ. Tan 45 degree is equal to ಅಭಿಮುಖ ಬಾಹು BC, BC ಅಳತೆಯನ್ನು ಕೂಡ ಕೊಟ್ಟಿದ್ದಾರೆ ಅವರು 20 ಮೀಟರ್ ಅಂತ, ಡಿವೈಡ್ ಬೈ CD ಅಳತೆ ನಮಗೆ ಬೇಕಾಗಿರುತ್ತೆ ಮಕ್ಕಳೇ. CD ಅಳತೆಯನ್ನು ತಗೊಳ್ಳಿ ಹೀಗೇನೆ. ಓಕೆ, ಈಗ ಟ್ಯಾನ್ 45ನ ಬೆಲೆ 1 ಅಂತ ನಿಮಗೆ ಗೊತ್ತಿರಬೇಕು. Is equal to 20ನ ಹಾಗೆ ಬರ್ಕೊಳ್ಳಿ, ಡಿವೈಡ್ ಬೈ CDನೂ ಕೂಡ ಹಾಗೆ ಬರ್ಕೊಳ್ಳಿ. CD into 1 CD ಆಗುತ್ತೆ, is equal to 20 ಬರುತ್ತೆ ಮಕ್ಕಳೇ. CD ಅಳತೆ ಎಷ್ಟಿದೆ ಈಗ? 20 ಮೀಟರ್ ಇದೆ.
CD ಅಳತೆ ಸಿಕ್ತು ಮಕ್ಕಳ. ಈಗೇನು ಮಾಡೋಣ? ಮತ್ತೊಂದು ತ್ರಿಭುಜ ಇತ್ತಲ್ಲ ಮಕ್ಕಳೇ, ACD. ಆ ACD ತ್ರಿಭುಜವನ್ನು ತಗೊಳ್ಳೋಣ. ಓಕೆ, ತ್ರಿಭುಜ ACDಯಲ್ಲಿ ACD ತ್ರಿಭುಜವನ್ನು ತಗೊಂಡಾಗ ತೀಟ ನೋಡಿ ಮಕ್ಕಳೇ, ಇಲ್ಲಿಂದ ಇಲ್ಲಿವರೆಗೆ ಇರುತ್ತೆ ಮಕ್ಕಳೇ, ಕೋನ 60 ಡಿಗ್ರಿ ಆಗಿರುತ್ತೆ. ಹಾಗಾದರೆ ತೀಟಾ is equal to 60 degree. ಇದಕ್ಕೂ ಕೂಡ ಟ್ಯಾನ್ ತೀಟಾನ ಅಪ್ಲೈ ಮಾಡ್ಬೋದಲ್ವ ಮಕ್ಕಳ? AC ಅಭಿಮುಖ ಬಾಹು ಆಗಿರುತ್ತೆ, CD ಪಾರ್ಶ್ವ ಬಾಹು ಆಗಿರುತ್ತೆ. ACನ ಕಂಡುಹಿಡ್ಕೊಂಡ್ರೆ ನಮಗೆ AB ಸಿಗುತ್ತೆ. ಅವ್ರು ಕೇಳಿರುವಂಥದ್ದು AB ಆಗಿರೋದ್ರಿಂದ ನಮಗೆ AC ಬೇಕೇ ಬೇಕು. ಹಾಗಾದರೆ ಅಭಿಮುಖ ಬಾಹು ಡಿವೈಡ್ ಬೈ ಪಾರ್ಶ್ವಬಾಹು ಆಗಿರುವಂಥದ್ದು ಯಾವ ಅನುಪಾತ ಮಕ್ಕಳ? Tan theta. Tan theta is equal to ಸೂತ್ರ ಇಲ್ಲೇ ಇದೆ, ಅಭಿಮುಖ ಬಾಹು ಡಿವೈಡ್ ಬೈ ಪಾರ್ಶ್ವಬಾಹು. ಅಭಿಮುಖ ಬಾಹು ಯಾವುದು ಮಕ್ಕಳ? AC divide by ಪಾರ್ಶ್ವಬಾಹು ಯಾವುದು? CD. Okay, ತೀಟದ ವ್ಯಾಲ್ಯೂನ ಹಾಕ್ತಾ ಇದ್ದೀನಿ. ಟ್ಯಾನ್ ತೀಟಾ ಅಂದರೆ 60 degree is equal to AC ಅಂದರೆ ನಾವು ಕಂಡುಹಿಡಿಬೇಕಾಗತ್ತೆ ಮಕ್ಕಳ. AC divide by CD ಅಳತೆಯನ್ನು ಈಗಾಗಲೇ ನಾವು ಕಂಡುಹಿಡ್ಕೊಂಡ್ವಿ ಮಕ್ಕಳೇ, ಆ ವ್ಯಾಲ್ಯೂನ ಇಲ್ಲಿ ಸಬ್ಸ್ಟಿಟ್ಯೂಟ್ ಮಾಡ್ತಾ ಇದ್ದೀನಿ, 20. ಈಗ ಟ್ಯಾನ್ 60ಯ ವ್ಯಾಲ್ಯೂ ಎಷ್ಟು ಮಕ್ಕಳ? √3. √3 is equal to AC divide by 20. ಓರೆ ಗುಣಾಕಾರವನ್ನು ಮಾಡಿದ್ರೆ 20 ಇಲ್ಲಿ ಬರುತ್ತೆ, ಗುಣಿಸ್ಕೊಳ್ಳುತ್ತೆ. AC is equal to 20 into √3, 20 into √3 ಅನ್ನೋದು ACಯ ವ್ಯಾಲ್ಯೂ ಮಕ್ಕಳೇ. ಅವ್ರು ಕಂಡುಹಿಡಿಯೋಂತ ಅಂದರೆ ಕಂಡುಹಿಡಿಯಿರಿ ಅಂತ ಕೇಳಿರೋದು ಯಾವುದು ಮಕ್ಕಳೇ? ಪ್ರಸರಣೆಯ ಗೋಪುರದ ಎತ್ತರ. ಪ್ರಸರಣೆಯ ಗೋಪುರ ಯಾವುದು? AB. AB ಅಳತೆ ಬೇಕು ಅಂತಂದರೆ ನೋಡಿ, AC ಅಳತೆ ನಮಗೆ ಸಿಕ್ಕಿದೆ, BC ಅಳತೆ ಅವ್ರು ಕೊಟ್ಟಿದ್ದಾರೆ. ಹಾಗಾದರೆ AB ಅಳತೆ ಬೇಕು ಅಂದರೆ ACನಲ್ಲಿ BCನ ಕಳೆದಾಗ ನಮಗೆ AB ಬೆಲೆ ಬರುತ್ತೆ. ಹಾಗಾದರೆ ಯಾವುದ್ರಲ್ಲಿ ಯಾವುದನ್ನು ಕಳಿಬೇಕು ಮಕ್ಕಳೇ? AB ಬೇಕು ಅಂದರೆ ಚಿತ್ರ ನೋಡ್ಕೊಳ್ಳಿ ಮಕ್ಕಳೇ, AB ಬೇಕು ಅಂದರೆ ACಯಲ್ಲಿ BCನ ಕಳಿಬೇಕು. ಅದರಲ್ಲಿ ACನಲ್ಲಿ BCನ ಕಲಿಯೋಣ. ABಯ ವ್ಯಾಲ್ಯೂ ಎಷ್ಟು ಮಕ್ಕಳೇ ಕಂಡುಹಿಡಿಬೇಕಾಗಿದೆ. ACಯ ವ್ಯಾಲ್ಯೂ ಎಷ್ಟಿದೆ? 20 √3 ಮೈನಸ್ BCಯ ವ್ಯಾಲ್ಯೂ ಎಷ್ಟು ಕೊಟ್ಟಿದ್ರು? 20. ಸರಿನಾ ಮಕ್ಕಳ? ಇಲ್ಲಿ 20 ಕಾಮನ್ ಇರೋದ್ರಿಂದ ಕಾಮನ್ ತೆಗೀರಿ, ಸಾಮಾನ್ಯ ಅಪವರ್ತನವನ್ನಾಗಿ ಹೊರಗಡೆ ತೆಗೀರಿ. ಇಲ್ಲಿ √3 ಉಳ್ಕೊಂತು 20ನ್ನು ತೆಗೆದಿರೋದ್ರಿಂದ, ಮೈನಸ್ ಇಲ್ಲಿ 20ನ್ನು ತೆಗೆದಿರೋದ್ರಿಂದ 20 ಇಂಟು 1ರಲ್ಲಿ 1 ಬರುತ್ತೆ ಮಕ್ಕಳೇ. There four ಅವ್ರಿಗೆ ಕೇಳಿರುವಂತಹ ಪ್ರಸರಣ ಗೋಪುರದ ಎತ್ತರ ಎಷ್ಟು ಮಕ್ಕಳೇ? AB 20. ನೋಡಿ, there four ಪ್ರಸರಣ ಗೋಪುರದ ಎತ್ತರ ಎಷ್ಟು ಮಕ್ಕಳ? 20 ಇಂಟು √3 ಮೈನಸ್ 1 ಮೀಟರ್ ಆಗಿದೆ. ಮುಂದಿನ ಪ್ರಶ್ನೆ ನೋಡಿ ಮಕ್ಕಳೇ, ಎಂಟನೇ ಪ್ರಶ್ನೆ. 1.6 ಮೀಟರ್ ಎತ್ತರದ ಪ್ರತಿಮೆಯೊಂದನ್ನು ಒಂದು ಪೀಠದ ಮೇಲ್ಭಾಗದಲ್ಲಿ ಇರಿಸಲಾಗಿದೆ. ನೆಲದ ಮೇಲಿನ ಒಂದು ಬಿಂದುವಿನಿಂದ ಪ್ರತಿಮೆಯ ಮೇಲ್ತುದಿಯ ಉನ್ನತ ಕೋನವು 60 ಡಿಗ್ರಿ ಮತ್ತು ಅದೇ ಬಿಂದುವಿನಿಂದ ಪೀಠದ ಮೇಲ್ತುದಿಯ ಉನ್ನತ ಕೋನವು 45 ಡಿಗ್ರಿ ಆಗಿದೆ. ಪೀಠದ ಎತ್ತರವನ್ನು ಕಂಡುಹಿಡಿಯಿರಿ. ಸರಿ ಮಕ್ಕಳ, ಪ್ರಶ್ನೆಗೆ ತಕ್ಕಂತೆ ನಾವೊಂದು ಚಿತ್ರವನ್ನು ಹಾಕೋಣ. ಸೇಮು ಹಿಂದಿನ ಲೆಕ್ಕದ ಥರನೇ ಇದೆ ಮಕ್ಕಳೇ. ಇಲ್ಲಿ ಪೀಠದ ಅವಶ್ಯಕತೆ ಇರುತ್ತೆ ಅಷ್ಟೇ. ನೆಲದ ಮೇಲಿನ ಒಂದು ಬಿಂದುವನ್ನು ಕೂಡ ನಾವು ತಗೊಳ್ಬೇಕಾಗತ್ತೆ. ಹಾಗಾದರೆ ಇದನ್ನು ನಾವು ನೆಲ ಅಂತ ತಗೊಳ್ಳೋಣ. ಇಲ್ಲೊಂದು ಪೀಠ ಇದೆ ಅಂತ ಅಂದ್ಕೊಳ್ಳೋಣ ಮಕ್ಕಳೇ. ಓಕೆ, ಇಲ್ಲಿಂದ ಇಲ್ಲಿಗಿರುವಂಥದ್ದನ್ನು ಪೀಠ ಅಂತ ಅಂದ್ಕೊಳ್ಳೋಣ. ಪೀಠದ ಮೇಲೆ ಇಟ್ಟಿದ್ದಾರೆ ಮಕ್ಕಳೇ, ಪ್ರತಿಮೆಯೊಂದನ್ನು ಇಟ್ಟಿದ್ದಾರೆ. ಹಾಗಾದರೆ ಇಲ್ಲೊಂದು ಪ್ರತಿಮೆ ಇದೆ ಅಂತ ಅಂದ್ಕೊಳ್ಳೋಣ ಮಕ್ಕಳೇ. ಓಕೆ, ಗುರುತಿಸ್ಕೊಳ್ಳೋಣ. ಎ, ಇದನ್ನು ಬಿ ಅಂತಲೇ ಅಂದ್ಕೊಳ್ಳಿ ಮಕ್ಕಳೇ. ಸಿ, ಇಲ್ಲೊಂದು ಪಾಯಿಂಟ್ ಇದೆ, ಡಿ. ಓಕೆ ನೋಡಿ, 1.6 ಮೀಟರ್ ಎತ್ತರದ ಪ್ರತಿಮೆ. ಈಗಿನ ನಾವಿಲ್ಲಿ ಪ್ರತಿಮೆನ ಯಾವುದು ಅಂತ ತಗೊಳ್ತಾ ಇದ್ದೀವಿ ಮಕ್ಕಳೇ? ಎ ಬಿ ಅನ್ನೋದು ಪ್ರತಿಮೆ ಆಗಿದೆ. ಹಾಗಾದರೆ 1.6 ಮೀಟರ್ ಎತ್ತರದ ಪ್ರತಿಮೆ ಅಳತೆಯನ್ನು ಕೊಟ್ಟಿದ್ದಾರೆ. ಒಂದು ಪೀಠದ ಮೇಲ್ಭಾಗದಲ್ಲಿ ಇರಿಸಲಾಗಿದೆ. ಬಿ ಸಿ ಅನ್ನೋದು ಪೀಠ ಆಗಿರಲಿ, ಅದರ ಮೇಲೆ ಇಟ್ಟಿದ್ದಾರೆ. ನೆಲದ ಮೇಲಿನ ಒಂದು ಬಿಂದು ಡಿ ಆಗಿರಲಿ. ಪ್ರತಿಮೆಯ ಮೇಲ್ತುದಿಯನ್ನು ನೋಡಿದಾಗ, ಇಲ್ಲಿಂದ ಪ್ರತಿಮೆಯ ಮೇಲ್ತುದಿ ಎ ಅನ್ನು ನೋಡಿದಾಗ ಉಂಟಾಗುವಂಥ ಕೋನ ಎಷ್ಟು? 60 ಡಿಗ್ರಿ. ನೋಡಿ, ಎ ನೋಡಿದಾಗ, ಡಿಯಿಂದ ಎ ನೋಡಿದಾಗ ಎಷ್ಟು ಡಿಗ್ರಿ ಉಂಟಾಗುತ್ತೆ ಮಕ್ಕಳೇ? 60 ಡಿಗ್ರಿ. ಎಷ್ಟು? 60 ಡಿಗ್ರಿ ಕೋನ ಉಂಟಾಗುತ್ತೆ, ಉನ್ನತ ಕೋನ. ಮತ್ತು ಅದೇ ಬಿಂದುವಿನಿಂದ ಪೀಠದ ಮೇಲ್ತುದಿಯನ್ನು ನೋಡಿದಾಗ, ಇಲ್ಲಿಂದ ಪೀಠ ಅಂದರೆ ಯಾವುದು? B C. B ಸಿಯ ಮೇಲ್ತುದಿ ಅಂದರೆ ಬಿ. ಅದನ್ನು ನೋಡಿದಾಗ ಎಷ್ಟು ಡಿಗ್ರಿ ಉಂಟಾಗುತ್ತೆ? 45 ಡಿಗ್ರಿ ಉಂಟಾಗುತ್ತೆ. ಸರಿ ಮಕ್ಕಳ, ನೋಡಿ, ಇಲ್ಲಿಂದ ನೋಡಿದಾಗ ಉನ್ನತ ಕೋನ ಎಷ್ಟು ಉಂಟಾಗುತ್ತೆ? 45 ಡಿಗ್ರಿ ಉಂಟಾಗುತ್ತೆ. ಹಾಗಾದರೆ ಪೀಠದ ಎತ್ತರವನ್ನು ಕಂಡುಹಿಡಿಯಿರಿ. ಬಿ ಸಿಯ ಅಳತೆಯನ್ನು ನಿಮಗಿಲ್ಲಿ ಕೇಳಿರುವಂಥದ್ದು. ಸರಿ ಮಕ್ಕಳ, ಏನೇನು ಕೊಟ್ಟಿದ್ದಾರೆ ಅಂತ ಬರ್ಕೊಳ್ಳೋಣ ಮಕ್ಕಳ. ಎ ಬಿ, ಎ ಬಿ ಅನ್ನೋದೇನಾಗುತ್ತೆ ಮಕ್ಕಳೇ? ಪ್ರತಿಮೆಯ ಎತ್ತರ. ಪ್ರತಿಮೆಯ ಎತ್ತರ ಇದರ ಅಳತೆಯನ್ನು ನಿಮಗೆ ಕೊಟ್ಟಿದ್ದಾರಲ್ವಾ? ಎಷ್ಟು ಕೊಟ್ಟಿದ್ದಾರೆ? 1.6 ಮೀಟರ್. ಬಿ ಸಿ ಅನ್ನೋದೇನು ಮಕ್ಕಳ? ಬಿ ಸಿ ಅನ್ನೋದು ಪೀಠದ ಎತ್ತರ. ಪೀಠದ ಎತ್ತರ.
ಪೀಠದ ಎತ್ತರ ನಿಮಗೆ ಗೊತ್ತಿಲ್ಲ ಅಲ್ವಾ ಮಕ್ಕಳ? ಅದನ್ನು ನಾವು ಎಕ್ಸ್ ಆಗಿರಲಿ ಅಂತ ತಗೊಳ್ಳೋಣ ಮಕ್ಕಳೇ. BC ಅಂತಲೇ ತಗೊಳ್ಬೋದಿತ್ತು, ಅದ್ರ ಬದಲು ಎಕ್ಸ್ ಆಗಿರಲಿ ಅಂತ ತಗೊಳ್ತಾ ಇದ್ದೀವಿ. ಇಲ್ಲಿ ನಿಮಗೆ ಎರಡು ಲಂಬಕೋನ ತ್ರಿಭುಜಗಳು ಕಾಣಿಸುತ್ತೆ ಅಲ್ವಾ ಮಕ್ಕಳ? BCD ಅನ್ನೋದೊಂದು ಮತ್ತು ACD ಅನ್ನೋದು ಒಂದು. ಸರಿನಾ ಮಕ್ಕಳ? ಇಲ್ಲಿ 45 ಡಿಗ್ರಿ ಎಲ್ಲಿದೆಯೋ ಆ ತ್ರಿಭುಜವನ್ನು ಮೊದಲು ತೊಗೊಂಬಿಡೋಣ ಮಕ್ಕಳೇ. BCD ತ್ರಿಭುಜವನ್ನು ತಗೊಳ್ತಾ ಇದ್ದೀನಿ. ತ್ರಿಭುಜ BCD ಯಲ್ಲಿ ಲಘುಕೋನ ಎಷ್ಟಿದೆ ಮಕ್ಕಳೇ? ಥೀಟಾ 45 ಡಿಗ್ರಿ ಇದೆ. ಸರಿನಾ? ಇದಕ್ಕೆ ಟ್ಯಾನ್ ಥೀಟಾನ ಅಪ್ಲೈ ಮಾಡ್ಬೋದಲ್ವ ಮಕ್ಕಳ? BCಯ ಅಳತೆನ ನಾವಿಲ್ಲಿ ಎಕ್ಸ್ ಆಗಿರಲಿ ಅಂತ ತೊಗೊಂಡಿದ್ದೀವಿ. CDಯ ಅಳತೆ ನಮಗೆ ಸಿಗುತ್ತೆ. BC ಅಳತೆ ಎಕ್ಸ್ ಆಗಿದ್ದಾಗ CDಯ ಅಳತೆ ಎಷ್ಟಿರುತ್ತೆ ಅನ್ನೋದು ಗೊತ್ತಾಗತ್ತೆ. ಹಾಗಾದರೆ tan theta is equal to ಅಭಿಮುಖ ಬಾಹು ಡಿವೈಡೆಡ್ ಬೈ ಪಾರ್ಶ್ವ ಬಾಹು. ಅಭಿಮುಖ ಬಾಹು ಯಾವುದು ಮಕ್ಕಳೇ? BC divided by CD. Tan theta ಅಂದರೆ ಎಷ್ಟು degree? 45 degree is equal to BCಯ ಅಳತೆ ಏನಂತ ತಗೊಂಡಿದ್ದೀವಿ ಮಕ್ಕಳೇ? ಎಕ್ಸ್ ಆಗಿರಲಿ ಅಂತ ತಗೊಂಡಿರೋದ್ರಿಂದ ಎಕ್ಸ್ ಅಂತ ತಗೊಳ್ಳಿ, ಡಿವೈಡ್ ಬೈ CD ಅಳತೆ ನಮಗೆ ಬೇಕಾಗತ್ತೆ. ಟ್ಯಾನ್ 45ನ ವ್ಯಾಲ್ಯೂ 1 ಆಗಿರುತ್ತೆ, is equal to x divide by CD ಆಗುತ್ತೆ ಮಕ್ಕಳೇ. ಈಗ ನೋಡಿ, CD ಯಾವುದಕ್ಕೆ ಸಮ ಅಂತ ಗೊತ್ತಾಗ್ತಾ ಇದೆ. CDಯನ್ನು ಇಲ್ಲಿ ಕಳಿಸಿದ್ರೆ CD into 1 CD is equal to x ಅಂತ ಆಗುತ್ತೆ ಮಕ್ಕಳೇ. ಹಾಗಾದರೆ ಎಕ್ಸು ಮತ್ತು CD ಎರಡು ಸೇಮ್ ಇದೆ. CD ಎಷ್ಟು ಉದ್ದ ಇರುತ್ತೋ BCನೂ ಕೂಡ ಅಷ್ಟೇ ಉದ್ದ ಇರುತ್ತೆ ಅಂತ ಅರ್ಥ. ಗೊತ್ತಾಯ್ತಾ ಮಕ್ಕಳ? ಈಗ ಮತ್ತೊಂದು ತ್ರಿಭುಜವನ್ನು ತಗೊಳ್ಳೋಣ. ಯಾವ ತ್ರಿಭುಜವನ್ನು ತಗೊಳ್ಳೋದು? ACD ತ್ರಿಭುಜವನ್ನು ತಗೊಳ್ಳೋಣ ಮಕ್ಕಳ. ತ್ರಿಭುಜ ACDಯಲ್ಲಿ ACD ತ್ರಿಭುಜವನ್ನು ತಗೊಂಡಾಗ ಥೀಟಾ ಎಷ್ಟಾಗುತ್ತೆ ಮಕ್ಕಳೇ? 60 ಡಿಗ್ರಿ ಆಗುತ್ತೆ. ಈಗ ಇದಕ್ಕೂ ಕೂಡ AC ಅನ್ನೋದು ಅಭಿಮುಖ ಬಾಹು ಆಗುತ್ತೆ, CD ಅನ್ನೋದು ಪಾರ್ಶ್ವಬಾಹು ಆಗಿರುತ್ತೆ. ಇದಕ್ಕೂ ಟ್ಯಾನ್ ಥೀಟಾವನ್ನು ಅಪ್ಲೈ ಮಾಡೋಣ. Tan theta is equal to ಅಭಿಮುಖ ಬಾಹು ಡಿವೈಡ್ ಬೈ ಪಾರ್ಶ್ವಬಾಹು. ಅಭಿಮುಖ ಬಾಹು ಯಾವುದು ಮಕ್ಕಳೇ? AC divided by ಪಾರ್ಶ್ವಬಾಹು ಯಾವುದು? CD. Tan ಥೀಟಾದ ವ್ಯಾಲ್ಯೂ ಎಷ್ಟು ಇಲ್ಲಿ? 60 degree is equal to ACಯ value ನಮಗೆ ಗೊತ್ತಿಲ್ಲ. ಹಾಗಾದರೆ AC ಅಂದರೆ ಏನು ಅನ್ನೋದನ್ನು ಇಲ್ಲಿ ಅಬ್ಸರ್ವೇಷನ್ ಮಾಡಿ ಮಕ್ಕಳೇ.
AC ಅನ್ನೋದು AB ಮತ್ತು BCಯನ್ನು ಕೂಡಿದ್ರೆ ಬರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ ಅಲ್ವಾ ಮಕ್ಕಳ? AB ಮತ್ತು BCಯನ್ನು ಕೂಡಿದ್ರೆ ಬರುತ್ತೆ. ಹಾಗಾದರೆ ACಯನ್ನು AB plus BC ಅಂತ ಬರಿಬೋದು. ಡಿವೈಡ್ ಬೈ CD ಅಂದರೆ ಎಷ್ಟು ಮಕ್ಕಳೇ? ವೆರಿ ಗುಡ್, CD ಅಳತೆನ ನಾವು ಇಲ್ಲಿ ಕಂಡುಹಿಡ್ಕೊಂಡಿದ್ದೀವಿ ಎಕ್ಸ್ ಅಂತ. ಸೊ CD ಬದಲು ಎಕ್ಸ್ ಅಂತ ಬರ್ಕೊಂಡಿದ್ದೀನಿ. ಟ್ಯಾನ್ 60 ಡಿಗ್ರಿ ಅಂದರೆ ಎಷ್ಟು ಮಕ್ಕಳೇ? √3 is equal to AB ಅಂದರೆ ಎಷ್ಟಿದೆ ನೋಡಿ, AB ಅಳತೆ 1.6 ಅಂತ ಇದೆ, 1.6 ಮೀಟರ್ ಪ್ಲಸ್ BC ಅಂದರೆ ಏನು ಮಕ್ಕಳೇ? ನೀವೇ ತೊಗೊಂಡಿದ್ದೀರಲ್ವ, ಎಕ್ಸ್ ಆಗಿರಲಿ ಅಂತ. ಹಾಗಾದರೆ ಎಕ್ಸ್ ಅಂತ ತಗೊಳ್ಳಿ, ಡಿವೈಡ್ ಬೈ ಎಕ್ಸ್. ನೋಡಿ, ಎಲ್ಲ ಬೆಲೆಗಳನ್ನ ಆದೇಶ ಮಾಡಿದ್ದೀವಿ. ಸಿಂಪ್ಲಿಫಿಕೇಷನ್ ಮಾಡೋಣ ಮಕ್ಕಳೇ. ಎಕ್ಸನ್ನು ಇಲ್ಲಿ ಕಳಿಸಿದ್ರೆ ಗುಣಿಸ್ಕೊಳ್ಳುತ್ತೆ, ಓರೆ ಗುಣಾಕಾರವನ್ನು ಮಾಡೋಣ. ಎಕ್ಸ್ ಇಂಟು √3 is equal to 1.6 plus X ಆಗುತ್ತೆ, ಸರಿನಾ? ಇಲ್ಲಿ √3 ಎಕ್ಸ್ ಇದೆ, ಈ ಎಕ್ಸನ್ನು ಈ ಕಡೆ ಕಳಿಸ್ತಾ ಇದ್ದೀನಿ, ಮೈನಸ್ ಎಕ್ಸ್ ಆಗುತ್ತೆ, is equal to 1.6 ಆಗುತ್ತೆ ಮಕ್ಕಳೇ. ಇಲ್ಲಿ ಎಕ್ಸ್ ಸಾಮಾನ್ಯವಾಗಿರೋದ್ರಿಂದ ಎಕ್ಸನ್ನು ಸಾಮಾನ್ಯ ಅಪವರ್ತನವನ್ನಾಗಿ ಹೊರಗಡೆ ತೆಗೆದ್ರೆ ಇಲ್ಲಿ √3 ಮೈನಸ್ 1, ಎಕ್ಸ್ ಹೊರಗಡೆ ಬಂದಿರೋದ್ರಿಂದ 1 ಉಳ್ಕೊಳ್ಳುತ್ತೆ, is equal to 1.6. ಈಗ ನೋಡಿ ಮಕ್ಕಳೇ, ಎಕ್ಸ್ನ ವ್ಯಾಲ್ಯೂ ನಿಮಗೆ ಆಲ್ರೆಡಿ ಬರ್ತಾ ಇದೆ. ಎಕ್ಸ್ is equal to 1.6 divide by √3 minus 1. ಎಕ್ಸ್ನ ವ್ಯಾಲ್ಯೂ ಬಂದಿದೆ ಮಕ್ಕಳೇ. ಇದನ್ನು ಸಿಂಪ್ಲಿಫಿಕೇಷನ್ ಮಾಡೋಣ, ಏಕೆಂದರೆ ಛೇದದಲ್ಲಿ ಕರಣಿ ಇರೋದ್ರಿಂದ ಇದನ್ನು ಅಕರಣೀಕರಿಸಿ ಸಂಕ್ಷೇಪಿಸ್ಬಿಡೋಣ ಮಕ್ಕಳೇ. ಸಂಕ್ಷೇಪಿಸೋದನ್ನು ಇಲ್ಲೇ ಮಾಡ್ತಾ ಇದ್ದೀನಿ ನೋಡಿ. ಎಕ್ಸ್ is equal to 1.6 divide by √3 minus 1. ಛೇದ √3 ಮೈನಸ್ 1 ಅಂದರೆ ದ್ವಿಪದ ಆಗಿರೋದ್ರಿಂದ ಇದರ ಅಕರಣೀಕಾರಕ √3 ಚಿಹ್ನೆನ ಮಾತ್ರ ಚೇಂಜ್ ಮಾಡಿ ಮಕ್ಕಳೇ, ಪ್ಲಸ್ 1 ಅಂತ. √3 ಪ್ಲಸ್ 1 ಅದನ್ನು ಅಂಶಕ್ಕೆ ಮತ್ತು ಛೇದಕ್ಕೆ ನಾವು ಗುಣಿಸ್ಬೇಕಾಗತ್ತೆ. ಈ ಅಂಶಕ್ಕೆ ಮತ್ತು ಈ ಛೇದಕ್ಕೂ ಕೂಡ ಇದನ್ನೇ ಗುಣಿಸೋಣ. √3 ಪ್ಲಸ್ 1 is equal to 1.6 ಹಾಗೆ ಇರಲಿ ಮಕ್ಕಳೇ. √3 ಪ್ಲಸ್ 1 ಕೂಡ ಹಾಗೇನೆ ಗುಣಿಸ್ತಾ ಇದ್ದೀನಿ, ಅಂಶನ ಗುಣಿಸಿದ್ದೀನಿ ಮಕ್ಕಳೇ. ಡಿವೈಡ್ ಬೈ ಛೇದವನ್ನು ಗುಣಿಸಿದಾಗ ಇಲ್ಲಿ ಏನಿದೆಯೋ ಇಲ್ಲೂ ಕೂಡ ಅದೇ ಇದೆ, ಇಲ್ಲೇನಿದೆಯೋ ಇಲ್ಲೂ ಕೂಡ ಅದೇ ಇದೆ. ಇಲ್ಲಿ ಚಿಹ್ನೆ ಮೈನಸ್ ಇದ್ದರೆ ಇಲ್ಲಿ ಚಿಹ್ನೆ ಪ್ಲಸ್ ಇದೆ. ನಿಮಗೆ A minus B A plus B ಆ ಸೂತ್ರ ಗೊತ್ತಿರುತ್ತೆ ಮಕ್ಕಳು. ಅವೆರಡನ್ನು ಗುಣಿಸಿದ್ರೆ A square minus B square ಅಂತ ಬರುತ್ತೆ. A square minus B square ಸೂತ್ರವನ್ನು ಇಲ್ಲಿ ನೆನಪು ಮಾಡ್ಕೊಳ್ಳಿ. ಹಾಗಾದರೆ √3 ಹೋಲ್ ಸ್ಕ್ವೇರ್ ಮೈನಸ್ 1 square, A square minus B square ಅಂದರೆ A plus B into A minus B ಅಂತ ಬರುತ್ತೆ. ಈಗ ಇದನ್ನು ಸಿಂಪ್ಲಿಫಿಕೇಷನ್ ಮಾಡೋಣ ಮಕ್ಕಳ. Is equal to 1.6 ಇಂಟು ರೂಟ್ 3 ಪ್ಲಸ್ 1 ಡಿವೈಡೆಡ್ ಬೈ root 3ರಲ್ಲಿ square root cancel ಆದರೆ 3 ಉಳ್ಕೊಳ್ಳುತ್ತೆ, ಮೈನಸ್ 1ನ್ನು ಸ್ಕ್ವೇರ್ ಮಾಡಿದ್ರೆ 1, ಅಂದರೆ ಒಂದೊಂದಲ 1 ಅಂತ ಬರುತ್ತೆ. Is equal to 1.6 into root 3 plus 1 divided by, ನೋಡಿ 3ರಲ್ಲಿ 1 ಕಳೆದಿದ್ದೆಷ್ಟು ಮಕ್ಕಳೇ? 2. ಈಗ 2ರಿಂದ 1.6ನ್ನು ಡಿವೈಡ್ ಮಾಡ್ಬೋದು, ಅಂದರೆ 16 ಅಂತ ಅಂದ್ಕೊಂಡು ಡಿವೈಡ್ ಮಾಡಿ ಮಕ್ಕಳೇ. 2 ಎಂಟ್ಲ 16 ಆಗುತ್ತೆ. ಸರಿನಾ ಮಕ್ಕಳ? ಪಾಯಿಂಟಿಂದ ಮುಂದೆ ಒಂದು ಸಂಖ್ಯೆ ಇತ್ತು, ಅದಕ್ಕೆ ಪಾಯಿಂಟ್ ಇಲ್ಲಿದೆ, ಅದನ್ನು ಒಂದು ಸಂಖ್ಯೆ ಬಿಟ್ಟು ಹಿಂದಕ್ಕಿಡಿ ಮಕ್ಕಳೇ. 0.8 ರೂಟ್ 3 ಪ್ಲಸ್ 1 ಹಾಗೆ ಇರುತ್ತೆ ಮಕ್ಕಳೇ. ಇಲ್ಲಿಂದ 2 1s, ಇಲ್ಲಿ 0.8 ಟೈಮ್ಸ್ ಹೋಗುತ್ತೆ. ಟೋಟಲಿ 0.8 ಇಂಟು ರೂಟ್ 3 ಪ್ಲಸ್ 1 ಬರುತ್ತೆ. ಸರಿನಾ ಮಕ್ಕಳ? There four ಅವ್ರು ಕೇಳಿರುವಂಥದ್ದು ಏನು ಮಕ್ಕಳ? ಪೀಠದ ಎತ್ತರ. ಪೀಠದ ಎತ್ತರ BC ಅಲ್ವಾ ಮಕ್ಕಳ? BC ಅಳತೆ 0.8 ಇಂಟು ರೂಟ್ 3 ಪ್ಲಸ್ 1 ಮೀಟರ್ ಆಗಿದೆ. ಒಂಬತ್ತನೇ ಪ್ರಶ್ನೆಯನ್ನು ನೋಡೋಣ ಮಕ್ಕಳೇ. ಗೋಪುರದ ಪಾದದಿಂದ ಕಟ್ಟಡವೊಂದರ ಮೇಲ್ತುದಿಯನ್ನು ನೋಡಿದಾಗ ಉನ್ನತ ಕೋನ 30 ಡಿಗ್ರಿ ಮತ್ತು ಕಟ್ಟಡದ ಪಾದದಿಂದ ಗೋಪುರದ ಮೇಲ್ತುದಿಗೆ ಉನ್ನತ ಕೋನವು 60 ಡಿಗ್ರಿ ಇದೆ. ಗೋಪುರದ ಎತ್ತರ 50 ಮೀಟರ್ ಇದ್ದರೆ ಕಟ್ಟಡದ ಎತ್ತರ ಕಂಡುಹಿಡಿಯಿರಿ. ಸರಿ ಮಕ್ಕಳ, ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಚಿತ್ರವನ್ನು ಹಾಕೊಳ್ಳೋಣ. ನೋಡಿ ಮಕ್ಕಳೇ, ಗೋಪುರದ ಪಾದದಿಂದ ಕಟ್ಟಡವೊಂದರ ಮೇಲ್ತುದಿ ಅಂದರೆ ಗೋಪುರ ಮತ್ತು ಕಟ್ಟಡ ಈ ಎರಡರ ಚಿತ್ರವನ್ನು ಹಾಕೊಳ್ಬೇಕಾಗತ್ತೆ. ಗೋಪುರ ಮತ್ತು ಕಟ್ಟಡಕ್ಕೆ ಹೋಲಿಸ್ಕೊಂಡಾಗ ಕಟ್ಟಡದ ಎತ್ತರವನ್ನು ದೊಡ್ಡದಾಗಿರುತ್ತೆ, ಕಟ್ಟಡ ದೊಡ್ಡದಾಗಿರುತ್ತೆ ಅಂತ ತಗೊಳ್ಳಿ, ಗೋಪುರ ಚಿಕ್ಕದಾಗಿದೆ ಅಂತ ತಗೊಳ್ಳಿ ಮಕ್ಕಳೇ. ಈಗ AB ಚಿತ್ರವನ್ನು ಬರಿತಾ ಇದ್ದೀನಿ ನೋಡಿ. ಏನಿದೆ ಮಕ್ಕಳ? AB ಗೋಪುರದ ಎತ್ತರ ಆಗಿರಲಿ, ಗೋಪುರದ ಎತ್ತರ A ಮತ್ತು B ಆಗಿರಲಿ. ಎಷ್ಟು ಕೊಟ್ಟಿದ್ದಾರೆ? ಏನಾರು ಕೊಟ್ಟಿದ್ದಾರೆ ವ್ಯಾಲ್ಯೂ ನೋಡಿ ಮಕ್ಕಳೇ. ಗೋಪುರದ ಎತ್ತರ 50 ಮೀಟರ್ ಅಂತ ಕೊಟ್ಟಿದ್ದಾರೆ. ಹಾಗಾದರೆ ಇದನ್ನು 50 ಮೀಟರ್ ಅಂತ ತಗೊಳ್ತಾ ಇದ್ದೀನಿ. ಹಾಗಾದರೆ ಇನ್ನೊಂದು ಕಟ್ಟಡ ಇದೆ, ಕಟ್ಟಡ ಇಲ್ಲಿ ತಗೊಳ್ತಾ ಇದ್ದೀನಿ ನೋಡಿ. ಕಟ್ಟಡದ ಎತ್ತರವನ್ನು CD ಅಂತ ತಗೊಳ್ಳೋಣ ಮಕ್ಕಳ. ಗೋಪುರದ ಪಾದ ನೋಡಿ, ಗೋಪುರ ಯಾವುದು? AB.
CD ಅನ್ನೋದೇನು ಮಕ್ಕಳೇ? ಕಟ್ಟಡ. ಈಗ ಗೋಪುರದ ಪಾದದಿಂದ, ಗೋಪುರ ಅಂದರೆ ಎ ಬಿ, ಎ ಬಿಯ ಪಾದದಿಂದ ಅಂದರೆ ಬಿಯಿಂದ ಕಟ್ಟಡದ ಮೇಲ್ತುದಿಯನ್ನು ಅಂದರೆ ಸಿ ಡಿಯ ಮೇಲ್ತುದಿ ಅಂದರೆ ಸಿ, ಇದನ್ನು ನೋಡಿದಾಗ ಉನ್ನತ ಕೋನ 30 ಡಿಗ್ರಿ ಉಂಟಾಗುತ್ತೆ ಅಂತ ಮಕ್ಕಳೇ. ಹಾಗಾದರೆ ಸಿ ಬಿಯನ್ನು ಸೇರಿಸ್ತಾ ಇದ್ದೀನಿ. ಈಗ ಬಿ ಬಳಿ ಉಂಟಾದಂಥ ಉನ್ನತ ಕೋನ ಎಷ್ಟಿದೆ ಮಕ್ಕಳೇ? 30 ಡಿಗ್ರಿ ಅಂತ ಕೊಟ್ಟಿರುವಂಥದ್ದು. ಓಕೆ, ನಂತರ ಕಟ್ಟಡದ ಪಾದ, ಕಟ್ಟಡ ಯಾವುದು ಮಕ್ಕಳೇ? ಸಿ ಡಿ. ಸಿ ಡಿಯ ಪಾದ ಯಾವುದು? ಡಿ. ಡಿಯಿಂದ ಗೋಪುರದ ಮೇಲ್ತುದಿ, ಗೋಪುರ ಯಾವುದು? ಎ ಬಿ. ಎ ಬಿಯ ಮೇಲ್ತುದಿ ಯಾವುದು? ಎ. ಈ ಪಾಯಿಂಟನ್ನು ನೋಡಿದಾಗ ಅಂದರೆ ಡಿಯಿಂದ ಎ ಪಾಯಿಂಟನ್ನು ನೋಡಿದಾಗ ಉನ್ನತ ಕೋನ ಎಷ್ಟು? 60 ಡಿಗ್ರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಆಪೋಸಿಟ್ ಅಲ್ಲಿ ಅಂದ್ಕೊಳ್ಳಿ ಮಕ್ಕಳೇ, ಕಟ್ಟಡ ಇಲ್ಲಿರಲಿ, ಗೋಪುರ ಇದಾಗಿರಲಿ ಮಕ್ಕಳೇ. ಓಕೆ, ಗೋಪುರದ ಎತ್ತರ ಸಿ ಡಿ ಆಗಿರಲಿ, ಅಂದರೆ ಸಿ ಡಿ ಗೋಪುರದ ಎತ್ತರ ಆಗಿರಲಿ ಮಕ್ಕಳೇ. ಕಟ್ಟಡದ ಎತ್ತರ ಎ ಬಿ ಆಗಿರಲಿ, ಎ ಬಿ ಕಟ್ಟಡದ ಎತ್ತರ. ಸರಿ ಮಕ್ಕಳ, ಕಟ್ಟಡದ ಎತ್ತರವನ್ನು 50 ಮೀಟರ್ ಅಂತ ಕೊಟ್ಟಿದ್ದಾರೆ, ಅದನ್ನು ತಗೊಳ್ಳಿ ಮಕ್ಕಳೇ, ಉಲ್ಟಾ ತಗೊಳ್ಳಿ ಇದನ್ನು. ಈಗ ಇಲ್ಲೂ ಕೂಡ ಎರಡು ತ್ರಿಭುಜಗಳು ಕಾಣಿಸ್ತಾ ಇದೆ ನಮಗೆ. ನಮಗೆ ಬೆಲೆನ ಎಲ್ಲಿ ಕೊಟ್ಟಿದ್ದಾರೆ ಅದನ್ನು ತಗೊಳ್ಳಿ ಮಕ್ಕಳೇ. ಫಸ್ಟು ಎ ಬಿ ಡಿ ಲಂಬಕೋನ ತ್ರಿಭುಜವನ್ನು ತಗೊಳ್ಬೋದು. ತ್ರಿಭುಜ ಎ ಬಿ ಡಿ ಯಲ್ಲಿ ಎ ಬಿ ಡಿ ಯಲ್ಲಿ ಲಘುಕೋನ ಇಲ್ಲಿದೆ ಮಕ್ಕಳೇ, ಥೀಟಾ 60 ಡಿಗ್ರಿ. ಟ್ಯಾನ್ ಥೀಟಾವನ್ನು ಇಲ್ಲಿ ಅಪ್ಲೈ ಮಾಡ್ಬೋದಾ ನೋಡಿ. ಎ ಬಿ ಅನ್ನೋದು ಅಭಿಮುಖ ಬಾಹುವಿನ ಅಳತೆ ಕೊಟ್ಟಿದ್ದಾರೆ, ಬಿ ಡಿ ಅನ್ನೋದು ನಮಗೆ ಬೇಕಾಗತ್ತಲ್ವ ಮಕ್ಕಳೇ, ಅದಕ್ಕೋಸ್ಕರ ಟ್ಯಾನ್ ಥೀಟಾವನ್ನು ಹಾಕ್ತಾ ಇದ್ದೀನಿ. ಅಭಿಮುಖ ಬಾಹು ಡಿವೈಡ್ ಬೈ ಪಾರ್ಶ್ವ ಬಾಹು. ಅಭಿಮುಖ ಬಾಹು ಯಾವುದು ಮಕ್ಕಳೇ? ಎ ಬಿ ಡಿವೈಡೆಡ್ ಬೈ ಪಾರ್ಶ್ವಬಾಹು ಯಾವುದು? B D. Okay, tan ಥೀಟಾ ಅಂದರೆ ಎಷ್ಟು ಡಿಗ್ರಿ ಮಕ್ಕಳೇ? 60 degree is equal to AB ಅಂತಂದರೆ 50 ಡಿವೈಡೆಡ್ ಬೈ BD ಅಂದರೆ ಎಷ್ಟು ಕಂಡುಹಿಡಿಬೇಕಾಗತ್ತೆ. ನೋಡಿ, ಈಗ ಟ್ಯಾನ್ 60 ಡಿಗ್ರಿ ಅಂದರೆ ನಿಮಗೆ √3 ಅಂತ ಗೊತ್ತಿರುತ್ತೆ, is equal to 50 divide by BD. ಸರಿನಾ ಮಕ್ಕಳ? ಈಗ BDನ ಇಲ್ಲಿ ಕಳಿಸಿ, √3ನ ಇಲ್ಲಿ ಕಳಿಸಿ, ಏಕೆಂದರೆ ಸಂಖ್ಯೆ ಇಲ್ಲಿದೆಯಾ ಅದಕ್ಕೋಸ್ಕರ BDನ ಇಲ್ಲಿ ಕಳಿಸಿ. BD is equal to 50 divide by √3 metre. ಮತ್ತೊಂದು ಲಂಬಕೋನ ತ್ರಿಭುಜವನ್ನು ತಗೊಳ್ಬೋದು. BCD Tribhuja BCDಯಲ್ಲಿ theta ಎಷ್ಟಿದೆ ಮಕ್ಕಳ? 30 degree. Tan theta is equal to ಅಭಿಮುಖ ಬಾಹು ಬೈ ಪಾರ್ಶ್ವಬಾಹು. ಅಭಿಮುಖ ಬಾಹು CD ಆಗುತ್ತೆ. 30 ಡಿಗ್ರಿ ಅಭಿಮುಖ ಬಾಹು ಯಾವುದು? CD divide by ಪಾರ್ಶ್ವಬಾಹು BDನೇ ಆಗಿರುತ್ತೆ. ಟ್ಯಾನ್ ಥೀಟಾ ಅಂತಂದರೆ tan theta value 30 is equal to CD. ನಮಗೆ CDಯ ವ್ಯಾಲ್ಯೂ ಗೊತ್ತಿಲ್ಲ, ಹಾಗಾಗಿ CDನ ಹಾಗೆ ಬರಿತಾ ಇದ್ದೀನಿ, ಡಿವೈಡ್ ಬೈ BD. BD ಅಳತೆ ನಮಗೆ ಈಗ ಆಲ್ರೆಡಿ ಗೊತ್ತಿದೆ ಮಕ್ಕಳೇ. BD ಅಳತೆ ಏನು? 50 ಬೈ √3 ಅಂತ. ಇದನ್ನು ಆಮೇಲೆ ಸಬ್ಸ್ಟಿಟ್ಯೂಟ್ ಮಾಡೋಣ. BD ಓಕೆನಾ ಮಕ್ಕಳ? ಈಗ ಟ್ಯಾನ್ 30ಯ ವ್ಯಾಲ್ಯೂ ಎಷ್ಟು? 1 ಬೈ √3 ಇಂಟು BDನ ಇಲ್ಲಿಗೆ ತಗೊಳ್ಳಿ. ಇಲ್ಲಿ ಭಾಗಿಸ್ತಾ ಇದೆ, ಈ ಕಡೆ ಬಂದರೆ ಈಕ್ವಲ್ಸ್ನ ಎಡಭಾಗಕ್ಕೆ ಬಂದರೆ ಗುಣಿಸುತ್ತೆ. BD is equal to CDನ ಹಾಗೆ ಬರ್ಕೊಳ್ಳಿ ಮಕ್ಕಳ. 1 by √3 into BD ಅಳತೆ ನಿಮಗೆ ಆಲ್ರೆಡಿ ಕಂಡುಹಿಡಿದಿದ್ದೀರಾ, 50 ಡಿವೈಡ್ ಬೈ √3, 50 ಡಿವೈಡ್ ಬೈ √3 is equal to CD ಆಗಿರುತ್ತೆ ಮಕ್ಕಳ. Is equal to ಗುಣಿಸ್ಬೇಕು, 50 into 1 50 divide by √3 into √3 √9 ಆಗುತ್ತೆ. √9 ಅಂದರೆ 9ರ ವರ್ಗಮೂಲ ಅಂದರೆ 3 ಬರುತ್ತೆ. ಸರಿನಾ ಮಕ್ಕಳ? ಹಿಂದಿನ ಲೆಕ್ಕಗಳಲ್ಲಿ ಇದನ್ನ ಹೇಳ್ಕೊಟ್ಟಿದ್ದೀನಿ ನೋಡಿ. Is equal to CD ಆಗುತ್ತೆ ಮಕ್ಕಳೇ. ಇದನ್ನೇನಾರು ಭಿನ್ನರಾಶಿ ರೂಪದಲ್ಲಿ, ಮಿಶ್ರ ಭಿನ್ನರಾಶಿ ರೂಪದಲ್ಲಿ ಬರೆಯೋದಾದರೆ 16 2 ಡಿವೈಡ್ ಬೈ 3 ಆಗುತ್ತೆ. Is equal to CD ಇದು ವ್ಯಾಲ್ಯೂ ಆಗಿರುತ್ತೆ ಮಕ್ಕಳೇ. ಇದನ್ನು ಭಾಗಿಸಿ ಮಕ್ಕಳೇ, 3 3ರಿಂದ 50ನ್ನು ಡಿವೈಡ್ ಮಾಡಿದ್ರೆ ಮೂರೊಂದ್ಲ ಮೂರು, ಕಳೆದ್ರೆ ಎರಡು ಉಳ್ಕೊಳುತ್ತೆ 20, ಮೂರಾರ್ಲ 18. ಶೇಷ ಎಷ್ಟು ಬಂತು ಮಕ್ಕಳೇ? 2. ನೋಡಿ, ಇದನ್ನು ಛೇದದಲ್ಲಿ ಬರೀಬೇಕು. ಫಸ್ಟ್ ಇದನ್ನು ಬರ್ಕೊಳ್ಳಿ, 16 ಅಂದರೆ ಭಾಗಲಬ್ಧವನ್ನು ಫಸ್ಟ್ ಬರೆದು ನಂತರ ಕೆಳಗಡೆ 3ನ್ನು ಬರೀಬೇಕು, ಶೇಷನ ಅಂಶದಲ್ಲಿ ಬರೀಬೇಕು. ಈ ರೀತಿ ಮಿಶ್ರ ಭಿನ್ನರಾಶಿಗೆ ಬರೆಯುವಂಥದ್ದು. ಫಸ್ಟು 16, ಆಮೇಲೆ 2 ಡಿವೈಡ್ ಬೈ ಈ 3ನ್ನ ಇಲ್ಲಿ ಬರೀಬೇಕು. ಸರಿನಾ ಮಕ್ಕಳ? ಇದನ್ನು ಕಲ್ತ್ಕೊಳ್ಳಿ. ಸಿ ಡಿಯ ವ್ಯಾಲ್ಯೂ ಎಷ್ಟು? 16 ಡಿವೈಡ್ ಬೈ 16 2/3 ಅನ್ನೋದು ಸಿ ಡಿಯ ವ್ಯಾಲ್ಯೂ ಆಗಿರುತ್ತೆ. ಸಿ ಡಿ ಅನ್ನೋದು ಎ ಬಿಗಿಂತ ಏನಾಗಿರುತ್ತೆ ಮಕ್ಕಳ? ಚಿಕ್ಕದಾಗಿರುತ್ತೆ. ಹಾಗಾಗಿ ಸಿ ಡಿಯನ್ನು ನಾವೇನಂತ ತೊಗೊಂಡ್ವಿ? ಗೋಪುರ ಅಂತ ತೊಗೊಂಡ್ವಿ. ಎ ಬಿ ಅನ್ನೋದು ಕಟ್ಟಡ. ಓಕೆ ಮಕ್ಕಳ.